ಭಾರತದ ನಾಗರಿಕ ಸಂವಿಧಾನವು ನವೆಂಬರ್ ಇಪ್ಪತ್ತಾರಕ್ಕೆ ಎಪ್ಪತ್ತೈದು ವರ್ಷಕ್ಕೆ ಕಾಲಿಟ್ಟಿದೆ. ಬ್ರಿಟಿಷರ ದಾಸ್ಯದಿಂದ ಬಿಡುಗಡೆಗೊಂಡು ಸ್ವಾತಂತ್ರ್ಯ ಸಿಗಲು ಅಸಂಖ್ಯ ಮಹನೀಯರ ತ್ಯಾಗ ಬಲಿದಾನಗಳು ನಾವು ಎಂದು ಮರೆಯಬಾರದಾಗಿದೆ. ಭಾರತದ ಸ್ವಾತಂತ್ರ್ಯ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತೇಳನ್ನು ಬ್ರಿಟಿಷರು ಸಂಸತ್ತಿನಲ್ಲಿ ಜೂನ್ ನಾಲ್ಕು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಮಂಡಿಸಿ ಜುಲೈ ಹದಿನೆಂಟರಂದು ಒಪ್ಪಿಗೆ ಪಡೆಯಲಾಯಿತು. ಇದು ಆಗಸ್ಟ್ ಹದಿನೈದರಂದು ಜಾರಿಯಾದ್ದರಿಂದ ಆಗಸ್ಟ್ ಹದಿನೈದು ಭಾರತಕ್ಕೆ ಸ್ವಾತಂತ್ರ್ಯ ಬಂದಿತೆಂದು ನಾವೆಲ್ಲರೂ ತಿಳಿಯಬೇಕಾಗಿದೆ. ಸ್ವಾತಂತ್ರ್ಯದ ನಂತರ ದೇಶವನ್ನು ಮುನ್ನಡೆಸಲು ಆಳುವ ವ್ಯವಸ್ಥೆಯೊಂದರ ಅಗತ್ಯವಿತ್ತು. ಆಗ ನಾವು ಒಪ್ಪಿಕೊಂಡ ವ್ಯವಸ್ಥೆಯೇ ಪ್ರಜಾಪ್ರಭುತ್ವ. ಇಂದು ವಿಶ್ವದ ಬಹುತೇಕ ರಾಷ್ಟ್ರಗಳಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆ ಜಾರಿಯಲ್ಲಿದೆ. ಅಮೆರಿಕದ ಮಾಜಿ ಅಧ್ಯಕ್ಷರಾದ ಅಬ್ರಹಾಂ ಲಿಂಕನ್ ಅವರು ಹೇಳಿದ ಹಾಗೆ ಪ್ರಜಾಪ್ರಭುತ್ವವೆಂದರೆ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಆಡಳಿತ ನಡೆಸುವ ಒಂದು ವಿಶಿಷ್ಟ ವ್ಯವಸ್ಥೆಯಾಗಿದೆ. ಇದರಲ್ಲಿ ಸಂವಿಧಾನವೇ ಸಾರ್ವಭೌಮ. ನಮ್ಮ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಹೇಗೆ ಸಾಗಬೇಕೆಂಬುದು ಸಂವಿಧಾನದ ಸ್ಪಷ್ಟವಾಗಿ ಹೇಳಿದೆ. ಸಂವಿಧಾನ ನಮ್ಮ ದೇಶದ ಆತ್ಮವಿದ್ದ ಹಾಗೆ. ಸ್ನೇಹಿತರೆ, ನಮ್ಮ ದೇಶಕ್ಕೆ ಸಂವಿಧಾನವನ್ನು ರಚಿಸುವುದು ಸುಲಭವಾದ ಮಾತಾಗಿರಲಿಲ್ಲ. ನಿಟ್ಟಿನಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದ್ದು ಸಂವಿಧಾನ ಶಿಲ್ಪಿ ಎಂದೇ ಹೆಸರಾದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನೇತೃತ್ವದ ಸಂವಿಧಾನದ ಕರಡು ರಚನಾ ಸಮಿತಿಯಲ್ಲಿ ಅಂಬೇಡ್ಕರ್ ಸೇರಿದಂತೆ ಏಳು ಜನ ಸದಸ್ಯರಿದ್ದರು. ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಹದಿನಾಲ್ಕು ಪೂರ್ವ ಪೀಠಿಕೆಯ ಮುನ್ನೂರ ತೊಂಬತ್ತೈದು ವಿಧಿಗಳು, ಎಂಟು ಅನುಸೂಚಿಗಳು ಒಳಗೊಂಡಂತೆ ಸಂವಿಧಾನವನ್ನು ಅಂತಿಮವಾಗಿ ಸಿದ್ಧಪಡಿಸಲಾಯಿತಾದರೂ ಇದನ್ನು ಭಾರತೀಯರಿಗೆ ನವೆಂಬರ್ ಇಪ್ಪತ್ತಾರರಂದು ಅರ್ಪಿಸಲಾಯಿತು. ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಸಂವಿಧಾನ ಜಾರಿಯಾಯಿತು. ನಮ್ಮ ದೇಶದ ಸಂವಿಧಾನವು ಹಲವು ವೈಶಿಷ್ಟ್ಯಗಳನ್ನು ಒಳಗೊಂಡಿದೆ. Britain, America, Ireland, Canada, Australia, Germany, Russia, France, Dakshina Africa, Japan ಸೇರಿದಂತೆ ವಿಶ್ವದ ಇನ್ನಿತರ ದೇಶಗಳ ಸಂವಿಧಾನದಿಂದ ಸಾಕಷ್ಟು ಪ್ರಮುಖಾಂಶಗಳನ್ನು ಎರವಲು ಪಡೆದ ಒಂದು ಸಂವಿಧಾನವೇ ನಮ್ಮದಾಗಿದೆ. ಮೂಲಭೂತ ಹಕ್ಕುಗಳು ಹಾಗೂ ಕರ್ತವ್ಯಗಳು ಬಹಳ ಮುಖ್ಯವಾದ ಅಂಶಗಳಾಗಿದೆ ಇದರಲ್ಲಿ. ಕಳೆದ ಸೆಪ್ಟೆಂಬರ್ ಹದಿನೈದರಂದು ಅಂತಾರಾಷ್ಟ್ರೀಯ ಪ್ರಭು ಕಳೆದ ಸೆಪ್ಟೆಂಬರ್ ಹದಿನೈದರಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನದ ಅಂಗವಾಗಿ ಕರ್ನಾಟಕ ಸರ್ಕಾರವು ಸಂವಿಧಾನ ಪೀಠಿಕೆ ಓದುವಿಕೆಯ ವಿಶೇಷ ಅಭಿಯಾನ ವಿಶೇಷ ಅಭಿಯಾನವನ್ನು ಆಯೋಜಿಸಿತು. ವಿದ್ಯಾರ್ಥಿಗಳು, ಸರ್ಕಾರಿ ನೌಕರರು ಸೇರಿದಂತೆ ಗಣನೀಯ ಸಂಖ್ಯೆಯ ಜನರು ಇದರಲ್ಲಿ ಭಾಗಿಯಾಗಿ ಈ ಅಭಿಯಾನ ದಾಖಲೆಯನ್ನೇ ಸೃಷ್ಟಿ ಮಾಡಿತು. ಇಂಥ ಅಭಿಯಾನಗಳು ನಿಯ ನಿಯಮಿತವಾಗಿ ನಡೆಯಬೇಕಾದದ್ದು ಇಂಥ ಅಭಿಯಾನಗಳು ರಾಷ್ಟ್ರ ನಡೆಯಬೇಕಾಗಿದ್ದು ಅಗತ್ಯವಾಗಿದೆ. ಶಾಲಾ ಶಾಲಾ ಹಂತದಲ್ಲೇ ಮಕ್ಕಳು ಶಾಲಾ ಹಂತದಲ್ಲೇ ಮಕ್ಕಳಲ್ಲಿ ಸಂವಿಧಾನದ ಅರಿವು ಮೂಡಿಸಿದಲ್ಲಿ ಅವರು ಮುಂದೆ ಉತ್ತಮ ನಾಗರಿಕರಾಗುತ್ತಾರೆ ಮತ್ತು ಸಂವಿಧಾನದ ಮೌಲ್ಯಗಳ ಮುಂದಿನ ತಲೆಮಾರಿಗೂ ಮುಂದುವರಿಯುತ್ತದೆ ಎನ್ನುವುದರಲ್ಲಿ ಸಂಶಯವಿಲ್ಲ. ಸಂವಿಧಾನ ಜಾರಿಯಾಗಿ ಇಷ್ಟೊಂದು ವರ್ಷಗಳಾಗಿರುವ ಈ ಸಂದರ್ಭದಲ್ಲಿ ಅದರಲ್ಲಿ ಅಡಕವಾಗಿರುವ ಆಶಯಗಳು ನಿಜಾರ್ಥದಲ್ಲಿ ನೆರವೇರಿದೆಯೇ ಎಂಬುದನ್ನು ಭಾರತೀಯರಾದ ನಾವು ಎಚ್ಚರಿಕೆಯಿಂದ ಗಮನಿಸಬೇಕಾಗಿದೆ. ಉತ್ತಮ ಸಮಾಜದ ನಿರ್ಮಾಣಕ್ಕೆ ಭಾರತದ ಸಂವಿಧಾನವು ದಿಕ್ಸೂಚಿ ಇದ್ದ ಹಾಗೆ. ಆದರೆ ಇಂದು ಹಲವಾರು ಕಾರಣಗಳಿಂದ ನಾವು ಸಂವಿಧಾನದ ಮೌಲ್ಯಗಳನ್ನು ಮರೆಯುತ್ತಿದ್ದೇವೆ. ನಾಗರಿಕ ಮೂಲಭೂತ ಹಕ್ಕುಗಳ ಬಗ್ಗೆ ಸಂವಿಧಾನದಲ್ಲಿ ಸ್ಪಷ್ಟವಾಗಿ ಸವಿಸ್ತಾರವಾಗಿ ಹೇಳಿದರೂ ಕೂಡ ಅರಿವಿನ ಕೊರತೆಯಿಂದಾಗಿ ಜನರು ಒಂದಿಲ್ಲೊಂದು ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ. ಮಹಿಳೆಯರು ಮತ್ತು ಮಕ್ಕಳು, ದಲಿತರ ವಿರುದ್ಧ ಶೋಷಣೆ ನಡೆಯುತ್ತಲೇ ಇದೆ. ಧಾರ್ಮಿಕ ಸ್ವಾತಂತ್ರ್ಯ ಇಂದಿಗೂ ಹೆಚ್ಚಿನ ಚರ್ಚಿತ ವಿಷಯವಾಗಿದೆ. ಮತ್ತೊಂದೆಡೆ ಜನಪ್ರತಿನಿಧಿಗಳು ತಮ್ಮ ಜವಾಬ್ದಾರಿಗಳನ್ನು ಮರೀತಾ ಇದ್ದಾರೆ. ಈಗ ಎಲ್ಲ ಅಪಸ್ವರಗಳ ನಡುವೆ ಅಪಸ್ ಅಪಸ್ ಅಪಸವ್ಯಗಳ ಸಮಾಜ ಉತ್ತಮ ಸಮಾಜ ನಿರ್ಮಾಣವಾದಾಗಲೇ ನಾವೊಂದು ಉತ್ತಮ ಸಂವಿಧಾನವನ್ನು ಹೊಂದುವುದಕ್ಕೆ ಸಾರ್ಥಕವಾಗುತ್ತದೆ. ಸ್ನೇಹಿತರೆ, ಉತ್ತಮ ಸಮಾಜ ನಿರ್ಮಾಣವಾದಾಗಲೇ ನಾವೊಂದು ಉತ್ತಮ ಸಮ ಸಂವಿಧಾನವನ್ನು ಹೊಂದಿದ್ದಕ್ಕೆ ಸಾರ್ಥಕವಾಗುತ್ತದೆ. ಸ್ನೇಹಿತರೆ, ನಿಮಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಮಿತ್ರ ಸಮಾಜ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊತೀನಿ. ನಮಸ್ಕಾರ.